ಕೇಳಬೇಕಿದು ಜೋರಾಗಿ ಜೋರಾಗಿ ಕೇಳಿಸ್ತಿಲ್ಲ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಮಡೇನೂರು ಮಡು ಮನವಣ್ಣ ಗೊತ್ತಿಲ್ಲ ಹೇಳಿ ಇಡೀ ಕರ್ನಾಟಕದಲ್ಲೇ ಕಾಮಿಡಿ ಕಿಂಗ್ ಅಂತ ಹೆಸರು ಪಡ್ಕೊಂಡಂತವ್ರು ಸೊ ತುಂಬಾ ಖುಷಿ ಖುಷಿ ಆಗ್ತಾ ಇದೆ ಇವಾಗ ಅವರು ಬೆಳ್ಳಿ ಪರದೆಗೆ ಕಾಲಿಟ್ಟಿದ್ದಾರೆ ಕುಲದಲ್ಲಿ ಕೀಳಿ ಅಂತ ಒಂದು ಅದ್ಭುತವಾದಂತ ಕನ್ನಡ ಸಿನಿಮಾವನ್ನ ಮಾಡಿದ್ದಾರೆ ಬಹಳ ಸಂತೋಷ ಆಗತ್ತೆ ಮುಖ್ಯವಾಗಿ ಇವರು ನನ್ನ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಕೊಳೋದಕ್ಕೆ ಇನ್ನೂ ಹೆಮ್ಮೆ ಆಗುತ್ತೆ ವಿಶೇಷವಾಗಿ ಈ ಒಂದು ಚಿತ್ರದಲ್ಲಿ ನನಗೊಂದು ಸಣ್ಣ ಪಾತ್ರ ಕೂಡ ಕೊಟ್ಟಿದ್ದಾರೆ ಸಣ್ಣದಾಗ ಅಭಿನಯ ಮಾಡಿದೀನಿ ಬಂದಿಲ್ಲ ಅಂದ್ರೂ ಪ್ರಯತ್ನ ಪಟ್ಟಿದೀನಿ ಹಾಗೆ ಮಾಡಿದ್ದಾರೆ ಅದು ಖುಷಿ ಏನಂತ ಅಂದ್ರೆ ಸಣ್ಣ ಪಾತ್ರ ಮಾಡಿದರೆ ಆ ಪಾತ್ರದಲ್ಲಿ ನಮ್ಮ ಬಸಪ್ಪನ್ನ ಹಿಡ್ಕೊಂಡ್ ಬರೋದು ಆಗ್ತಾ ಇದೆ ನಿಜವಲ್ಲೂ ಸಂತೋಷ ಆಗ್ತಾ ಇದೆ ಯಾಕಂದ್ರೆ ಒಬ್ಬ ಟ್ಯಾಕ್ಸಿ ಡ್ರೈವರ್ನ ಇವತ್ತು ಜನ ಜನಸ್ನೇಹಿ ಯೋಗೇಶ್ ಮಾಡಿ ಸಾಲ್ದಿದ್ದಕ್ಕೆ ಒಂದಷ್ಟು ಚಲನಚಿತ್ರಗಳಲ್ಲೂ ಕೂಡ ನಟಿಸೋದಕ್ಕೆ ನನಗೆ ಒಂದು ಅವಕಾಶವನ್ನ ಕೂಡ ಮಾಡಿಕೊಟ್ಟಿದ್ದಾರೆ ಅದರಲ್ಲೂ ಕೂಡ ಒಂದು ಬಸಪ್ಪನ ಕಟ್ಕೊಂಡ್ ಬರುವಂತ ಒಂದು ಸಣ್ಣ ಪಾತ್ರ ಜೊತೆಗೆ ಇಲ್ಲಿ ಇವತ್ತು ಜನಸ್ನೇಹಿ ಬಸಪ್ಪನವರ ಜೊತೆ ಅವ್ರಿಗೆ ಆಶೀರ್ವಾದ ಮಾಡಿಸ್ತಾ ಇದ್ದೀವಿ ಕರ್ನಾಟಕದಲ್ಲೇ ಒಳ್ಳೆ ಹೆಸರನ್ನ ಮಾಡಲಿ ಭಗವಂತ ಆಯುಷು ಆರೋಗ್ಯ ಕೀರ್ತಿ ಸಂಪತ್ತನ್ನ ಕೊಡ್ಲಿ ಜೊತೆಗೆ ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ ಅಂತ ಹೇಳ್ತಾ ಹಾಗೆ ಮನೋಣ್ ಅವ್ರಿಗೆ ಒಂದೊಂದಷ್ಟು ಸಾಕಷ್ಟು ಸಿನಿಮಾಗಳಲ್ಲಿ ಅವಕಾಶ ಸಿಗ್ಲಿ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿನ ಮಟ್ಟಿಗೆ ಗುರುತಿಸ್ಕೊಳ್ಳಿ ಭಗವಂತ ನಿಮಗೆ ಶನೇಶ್ವರ ಯಾವಾಗಲೂ ನಿಮ್ ಜೊತೆ ಇರ್ಲಿ ಅಂತ ಬೇಡ್ಕೋತೀನಿ ಆಮೇಲೆ ಇವಾಗ ಸಾಂಗ್ ರಿಲೀಸ್ ಎರಡು ಗಂಟೆಗೆ ಮನೋಮೂರ್ತಿ ಯೂಟ್ಯೂಬ್ ಮ್ಯೂಸಿಕಲ್ ಯೂಟ್ಯೂಬ್ ಚಾನಲ್ ಎರಡು ಗಂಟೆಗೆ ನಮ್ಮ ಪೈಕಿ ಒಬ್ಬ ಹೋಗ್ಬಿಟ್ಟ ಸಾಂಗ್ ನ ಟೈಟ್ಲ್ ನೋಡಿದ್ರೆ ಖಂಡಿತ ನಿಮ್ಗೆಲ್ಲ ಗೂಗಲ್ ಯೂಟ್ಯೂಬ್ ಸಿಗುತ್ತೆ ಎಲ್ಲರೂ ಕೂಡ ನೋಡಿ ಒಂದೊಂದು ರೀಲ್ಸ್ ಮಾಡಿ ಎಲ್ಲರೂ ಕೂಡ ಖಂಡಿತ ನೋಡಿ ನಿಜವಾಲು ಒಂದು ಒಳ್ಳೆ ಒಳ್ಳೆ ಪ್ರಯತ್ನಕ್ಕೆ ಸುಮಾರು ಎಲ್ಲ ಓಂ ಶಕ್ತಿ ಹೊಟ್ಟಿದ್ದಾರೆ ತಾಯಿಯಂದ್ರು ಎಲ್ಲರೂ ಆಶೀರ್ವಾದ ಎಲ್ರು ಆಶೀರ್ವಾದ ಸಿಗ್ತಾ ಇದೆ ಅವ್ರ್ ಒಳ್ಳೇದಾಗ್ಲಿ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಮನ್ಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ ಹಾಗೆ ವಿಶೇಷವಾಗಿ ಕರ್ನಾಟಕದಲ್ಲಿ ಕಿಂಗ್ ಇವಾಗ ಕಿತ್ತಿ ಕೀರ್ತಿ ಕೀರ್ತಿ ಯಾರಿಗ್ ಗೊತ್ತಿಲ್ಲ ಹೇಳಿ ಈ ಗುಟ್ಟಿನ ಮಗುನ್ ಕೇಳಿದ್ರೆ ಅಷ್ಟು ಹೆಸರುವಾಸಿ ಮಾಡಿ ಹೆಸರಾಗಿದೆ ಅವ್ರಿಗೆ ಫೋನ್ ಮಾಡಿದ್ದು ಹೀಗೆ ಸಾಂಗ್ ರಿಲೀಸ್ ಅಂತ ಐದು ಗಂಟೆ ಜಾವಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದು ಅಣ್ಣ ನಿಮ್ಗೆ ಒಳ್ಳೇದಾಗಬೇಕು ನಿಮ್ ಸಿನಿಮಾ ಒಳ್ಳೇದಾಗಬೇಕು ಅಂತ ಐದು ಗಂಟೆಗೆ ಬಂದು ಕಾಯ್ತಾ ಇದ್ರು ಪಾಪ ನಾನು ಹೋಗಿ ಕರ್ಕೊಂಡು ಸಾಂಗ್ ಇವೆಂಟ್ ನಮ್ಮ ಆಶ್ರಮದ ಬಗ್ಗೆ ಮನವಣ್ಣವ್ರ ಬಗ್ಗೆ ಅಥವಾ ವಿಶೇಷವಾಗಿ ಹಿಂದಿರ್ತಕ್ಕಂಥ ದೇವ್ರ ಮಕ್ಕಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಜೋರಾಗಿ ಹೇಳ್ಬೇಕು ಕರ್ನಾಟಕ ಇದು ಜೋರಾಗಿ ಜೋರಾಗಿ ತಾಯಿ ಜನರೇ ನಾನು ಜನತೆ ಯೋಗೇಶ್ ಅನ್ನ ಒಂದು ಆಶ್ರಮ ಬಂದಿದ್ದೀನಿ ಇವ್ನ ಮೀಟ್ ಮಾಡೋ ಒಂದು ಭಾಗ್ಯ ಸಿಕ್ತು ನಾನು ಅನ್ಕೊಂಡಿದ್ದೆ ಕಾಮಿಡಿ ಕಿಲಾಡಿ ಆಮೇಲೆ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಹಾಗೆ ಇಲ್ಲ ಕೊನೆಯದಾಗಿ ಬಾಗ್ಯವ್ರದ್ದು ನಿಜವಾಗ್ಲ ಫ್ಯಾನ್ ನಾನು ನಿಜವಾಗ್ಲು ಇವ್ರು ನನ್ನ ಬಂದು ಮಾತಾಡ್ತಿದ್ದಾಗ ನಾನು ಇವ್ರ ಜೊತೆ ಮಾತಾಡ್ಬೇಕು ಅಂತ ಕಾಯ್ತಿದ್ದೆ ಈ ಅವಕಾಶ ಏನು ಅನ್ನ ನನಗ ಅವಕಾಶಿವಂತು ಥ್ಯಾಂಕ್ ಯು ನನಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಬೆಳೆಸಿದಿಕ್ಕೆ ಅನ್ನೂ ಹಿಂಗೆ ಸಪೋರ್ಟ್ ಮಾಡಿ ಮತ್ತೆ ನಮ್ಮ ಮನೋ ಅನ್ನೊಂದು ಮೂವಿ ಕೂಡ ರಿಲೀಸ್ ಆಗ್ತಿದೆ ಮತ್ತೆ ಸಾಂಗ್ ಕೂಡ ರಿಲೀಸ್ ಆಗ್ತಿದೆ ದಯವಿಟ್ಟು ಕನ್ನಡ ಮೂವಿಯನ್ನು ನೋಡಿ ಕನ್ನಡನ ಬೆಳೆಸಿ ಅಂತ ಹೇಳಕ್ ಇಷ್ಟ ಪಡ್ತೀನಿ ಬಗ್ಗೆ ನಾನು ತಿಳ್ಕೊಂಡಿರೋದು ಸ್ನೇಹಿತರೆ ಮುನ್ನೋಣ್ಣವ್ರ ಬಗ್ಗೆ ನಾನು ತಿಳ್ಕೊಂಡಿರೋದನ್ನ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ ತುಂಬಾ ಶ್ರಮಜೀವಿ ಹಾರ್ಡ್ ವರ್ಕರ್ ತುಂಬಾ ಚಿಕ್ಕ ವಯಸ್ಸಿಂದಾನೆ ತುಂಬಾ ಕಷ್ಟ ಬಿದ್ದು ಇವತ್ತು ಒಂದು ಒಳ್ಳೆ ವೇದಿಕೆಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ಗೆ ಅವ್ರು ಬಂದಿದ್ದಾರೆ ಕಾರಣ ಏನಂದ್ರೆ ಭಗವಂತ ಆಶೀರ್ವಾದ ಎಲ್ರಿಗೂ ಮಾಡೋದಿಲ್ಲ ಕಲೆ ಸರಸ್ವತಿ ಎಲ್ರಿಗೂ ಒಲಿಯೋದಿಲ್ಲ ಇಲ್ಲ ಒಂದಷ್ಟು ಜನಕ್ಕೆ ಇರ್ಬೋದು ನಾನು ಹೀರೋ ಆಗ್ಬೇಕು ಹೀರೋಯಿನ್ ಆಗ್ಬೇಕನ್ನೋ ಕನ್ಸಿರಬಹುದು ಅದೆಲ್ಲರೂ ಕೂಡ ಈಡೇರಿಸಿಕೊಳ್ಳಕ್ ಸಾಧ್ಯ ಇಲ್ಲ ಬಟ್ ಭಗವಂತನ ಆಶೀರ್ವಾದ ಬೇಕು ಅದು ಮಡೇನೂರ್ ಮನೋಹಣ್ಣ ಅವರಿಗೆ ಸಿಕ್ಕಿರೋದು ಬಹಳ ಖುಷಿ ಆಗುತ್ತೆ ಕರ್ನಾಟಕದಲ್ಲೇ ಒಂದು ಕಾಮಿಡಿ ಆರ್ಟಿಸ್ಟ್ ಆಗಿ ಇವತ್ತು ಸಾಕಷ್ಟು ಹೆಸರನ್ನ ಮಾಡಿ ಇವಾಗ ಒಂದು ಬೆಳ್ಳಿ ಪರದೆಗೆ ಕಾಲಿಟ್ಟು ಒಂದು ಹೆಸರನ್ನ ಮಾಡ್ಬೇಕಂತ ಹೇಳಿ ಮುಂದೆ ಬಂದಿದ್ದಾರೆ ಸೊ ಅವರಿಗೆ ಎಲ್ಲಾ ಪ್ರೊಡ್ಯೂಸರ್ ಗಳಾಗಿರ್ಬೋದು ಟೆಕ್ನಿಷಿಯನ್ಸ್ ಆಗಿರ್ಬೋದು ಇನ್ನೊಂದಷ್ಟು ಜನ ಸ್ನೇಹಿತರುಗಳು ಮತ್ತೆ ಅವ್ರ ಅಭಿಮಾನಿಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಯಾಕಂದ್ರೆ ತುಂಬಾ ಕಷ್ಟ ಚಿಕ್ಕ ಕಷ್ಟ ಬಿದ್ದು ಮುಂದೆ ಬರೋರಿಗೆ ಕಾಲಿಡೋರ್ ತುಂಬಾ ಜನ ಇರ್ತಾರೆ ಬಟ್ ಅದನ್ನೆಲ್ಲ ಮೆಟ್ಕೊಂಡು ನಿಂತ್ಕೊಂಡು ಒಂದು ಸಿನಿಮಾ ಮಾಡೋದಿದೆಯಲ್ಲ ನಿಜವಲ್ಲೂ ಒಂದು ಅಚೀವ್ಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಯಾಕಂದ್ರೆ ಒಂದು ಸಿನಿಮಾ ಮಾಡೋದು ಅಷ್ಟು ಈಸಿ ಇಲ್ಲ ನನ್ಗೆ ಗೊತ್ತಿರೋ ಹಾಗೆ ಸೊ ತುಂಬ ಕಷ್ಟಪಟ್ಟಿದ್ದೀರಾ ಅಂತ ನನಗೂ ಅನ್ಕೊಂಡಿದಿನಿ ಸೊ ಆ ಕಷ್ಟಕ್ಕೆ ಪ್ರತಿಫಲ ಕನ್ನಡಿಗರು ಕೊಡ್ಲಿ ವಿಶೇಷವಾಗಿ ಇಲ್ಲಿರೋ ಎಲ್ಲ ದೇವರ ಮಕ್ಕಳು ಆಶೀರ್ವಾದ ಸಿಗಲಿ ನಮ್ಮ ಜನಸ್ನೇಹಿ ಬಸಪ್ಪ ಅವರು ಲೋಕಾರ್ಪಣೆ ಮಾಡಿ ಇವಾಗ ಕೆಲವೇ ದಿನಗಳಾಗಿರೋದು ಸೊ ನಿಮ್ಮ ಸಿನಿಮಾ ಮುಖಾಂತರ ಎಲ್ರಿಗೂ ಆಶೀರ್ವಾದ ಸಿಗಲಿ ಆ ಬಸಪ್ಪನವ್ರ ಆಶೀರ್ವಾದ ಸಿಗಲಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಹಿಂದ ಜಯಕಂಠ್ ಮಾಡಲಿ